ನಮಸ್ತೆ ಎಲ್ಲರಿಗೂ, Asha's kitchen ಗೆ ಸ್ವಾಗತ. ನಾನು ಈಗ ಸಕ್ಕರೆ ಕಾಯಿಲೆ ಬಾರದಂತೆ ಮನೆ ಮದ್ದನ್ನು ಮಾಡ್ತಿದ್ದೀನಿ. ಈ ಒಂದು ಕಷಾಯ ತುಂಬಾ ಕಹಿಯಾಗಿರುತ್ತೆ, ಆದರೆ ಜೀವಕ್ಕೆ ತುಂಬಾ ಒಳ್ಳೆಯದು. ಬಹಳ ಹಿಂದಿನ ಕಾಲದ ಕಷಾಯ ಇದು. ಈ ಒಂದು ಸಕ್ಕರೆ ಕಾಯಿಲೆ ಬಂದರೆ ಏನೇನೂ ತಿನ್ನುವ ಹಾಗಿಲ್ಲ. ಅದಕ್ಕೆ ನಾವು ಈ ಒಂದು ಮನೆ ಮದ್ದನ್ನು ಕುಡಿಯುವುದರಿಂದ ಈ ಕಾಯಿಲೆ ಬಾರದಂತೆ ತಡೆಗಟ್ಟಬಹುದು. ನೋಡಿ, ಒಂದು ಕಪ್ಪು ಫುಲ್ಲು ಮೆಂತೆ ತಗೊಂಡಿದ್ದೇನೆ. ಅದರ ಅರ್ಧದಷ್ಟು ಕಾಳು ಜೀರಿಗೆಯನ್ನು ತಗೊಂಡಿದ್ದೇನೆ. ಕಾಳು ಜೀರಿಗೆಯ ಕಾಲು ಭಾಗದಷ್ಟು ಓಮಕಾಳನ್ನು ತಗೊಳ್ಬೇಕು. ಈಗ ಒಂದೊಂದಾಗಿ ಹುರಿದುಕೊಳ್ಬೇಕು. ಮೊದಲಿಗೆ ನಾನು ಮೆಂತೆಯನ್ನು ಹುರಿದುಕೊಳ್ತೇನೆ. ಬೆಂಕಿಯನ್ನು ಸಿಮ್ನಲ್ಲಿಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಇದನ್ನು ಹುರಿಯುವಾಗ ಒಂದು ಥರದ ಒಂದು ಪರಿಮಳ ಬರ್ತದೆ. ಈಗ ಕಲ್ಲರ್ ಅದು ಚೇಂಜ್ ಆಗ್ತಾ ಉಂಟು. ಈಗ ಒಂದು ರೋಸ್ಟ್ ಆಗಿದೆ ನೋಡಿ. ಇದನ್ನು ಈಗ ನಾನು ತೆಗಿತಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ನಾವು ಸಪ್ರೇಟಾಗಿ ಹಾಕ್ಕೊಳ್ಬೇಕು. ನಂತರ ಕಾಳು ಜೀರಿಗೆಯನ್ನು ಅದೇ ಪಾತ್ರಕ್ಕೆ ಹಾಕಿ ಹುರಿಬೇಕು. ಈ ಕಪ್ಪು ಜೀರಿಗೆಯನ್ನು ಹುರಿಯಲು ಹೆಚ್ಚು ಟೈಮ್ ಬೇಕಾಗಿಲ್ಲ, ಅದು ಬೇಗನೆ ಪಟ ಪಟ ಅಂತ ಸಿಡಿತದೆ. ಆವಾಗ ಅದು ನಮಗೆ ಗೊತ್ತಾಗ್ತದೆ ಇದು ಆಗಿದೆ ಅಂತೇಳಿ. ನೋಡಿ, ಇದು ಆಗಿದೆ. ಇದನ್ನು ಅದಕ್ಕೇ ಮೆಂತೆಗೇ ಮಿಕ್ಸ್ ಮಾಡಬೇಕು. ನಂತರ ಕೊನೆಗೆ ಇದು ಓಮಕಾಳನ್ನು ಫ್ರೈ ಮಾಡಬೇಕು. ಅದು ಸಹ ಹೆಚ್ಚೊತ್ತು ತಗೊಳ್ಳುವುದಿಲ್ಲ, ಅದು ಪಟ ಪಟ ಅಂತ ಸಿಡಿಯುವಾಗಲೇ ನಾವು ತೆಗಿಬೇಕಾಗುತ್ತೆ. ಅದನ್ನು ಸಹ ಅದಕ್ಕೇ ಮಿಕ್ಸ್ ಮಾಡಬೇಕು. ಓಮಕಾಳು ರೋಸ್ಟ್ ಆಗಿದೆ, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತೇನೆ. ಮೂರು ಸಹ ಒಟ್ಟಿಗೆ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಈಗ ಬಿಸಿ ಬಿಸಿ ಉಂಟು ಎಲ್ಲ. ಅದು ತಣ್ಣಗಾಗಲಿಕ್ಕೆ ಒಂದು 20 ಮಿನಿಟ್ಸ್ ಸೈಡಲ್ಲಿ ಇಡಬೇಕು. ಇದು ಈಗ ಸರಿಯಾಗಿ ತಣ್ಣಗಾಗಿದೆ. ಇದನ್ನು ಸ್ವಲ್ಪ ಸ್ವಲ್ಪವಾಗಿ ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಳ್ಬೇಕು. ನೋಡಿ, ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ ಸ್ವಲ್ಪ ಸ್ವಲ್ಪವನ್ನೇ. ಆದರೆ ಇದು ಎಲ್ಲವನ್ನು ಗ್ರೈಂಡರಿಗೆ ಹಾಕ್ಕೊಳ್ಬೋದು, ಆದರೆ ಸರಿಯಾಗಿ ಅದು ಪೌಡರ್ ಆಗುವುದಿಲ್ಲ. ಅದರಲ್ಲಿ ಮಿಕ್ಸಿನೇ ಬೆಸ್ಟ್. ನೋಡಿ, ಈ ಥರ ಪೌಡರ್ ಮಾಡಿ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಿದ್ದೀನಿ. ಸಣ್ಣದಾಗಿ ಪೌಡ್ರ್ ಆಗಿದೆ, ಇದು ಕರೆಕ್ಟಾಗಿದೆ. ಸ್ಟ್ರಾಂಗ್ ಆದಂಥ ಒಂದು ಕಷಾಯದ ಹುಡಿಯು ರೆಡಿಯಾಯಿತು. ಇದು ಒಂದು 3 ತಿಂಗಳು 4 ತಿಂಗಳವರೆಗೆ ಈ ಪೌಡರು ಬರ್ತದೆ. ಒಂದು ಡಬ್ಬದಲ್ಲಿ ಹಾಕಿ ಇದನ್ನು ಶೇಖರಣೆ ಮಾಡಿಟ್ಕೊಳ್ಬೇಕು. ಉಗುರು ಬೆಚ್ಚಗಿನ ಒಂದು ಗ್ಲಾಸ್ ನೀರಿಗೆ ಅರ್ಧ ಟೀ ಸ್ಪೂನ್ ಕಷಾಯ ಪುಡಿಯನ್ನು ಮಿಕ್ಸ್ ಮಾಡಿ ಬೆಳಗಿನ ಸಮಯದಲ್ಲಿ ಅಥವಾ ಮಧ್ಯಾಹ್ನ ಸಮಯದಲ್ಲಿ, ರಾತ್ರಿ ಊಟ ಆದ ನಂತರ ಈ ಕಷಾಯ ಕುಡಿಯಬೇಕು. ವಾರಕ್ಕೆ 2 ಬಾರಿಯಾದರೂ ಕುಡಿಯಲೇಬೇಕು. ಮಕ್ಕಳು ಚಾಕ್ಲೇಟ್, ಬಿಸ್ಕೆಟ್, ಜಂಕ್ ಫುಡ್ ಹೆಚ್ಚಾಗಿ ತಿಂತಾರೆ. ಮಕ್ಕಳಿಗೂ ಸಹ ಈ ಕಷಾಯವನ್ನು ಕೊಡಬಹುದು. ಅರ್ಧ ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ ಕಾಲು ಸ್ಪೂನ್ ಕಷಾಯದ ಹುಡಿಯನ್ನು ಮಿಕ್ಸ್ ಮಾಡಿ ತಿಂಗಳಿಗೆ 2 ಸಲ ಕುಡಿಸಿದರೆ ಉತ್ತಮ. ಹೀಗೆ ಕುಡಿಸುವುದರಿಂದ ಯಾವುದೇ ಕಾಯಿಲೆಯೂ ಸಹ ಬರುವುದಿಲ್ಲ. ಕಷಾಯ ತುಂಬಾ ಕಹಿ ಇರುತ್ತೆ, ಬಟ್ ಮುಂದೆ ಶುಗರ್ ಕಾಯಿಲೆ ಬಂದರೆ ಲೈಫ್ ಲಾಂಗ್ ಕಷ್ಟಪಡಬೇಕಾಗುತ್ತೆ. ಈ ಒಂದು ಹೋಮ್ ರೆಮಿಡಿ ಇಷ್ಟವಾದರೆ ಒಂದು ಲೈಕ್ ಕೊಡಿ. Keep smiling. Thank you.